ಸಚಿವ ಮಧು ಬಂಗಾರಪ್ಪ ಶಿಕ್ಷಣ ಸಚಿವರಾಗಿ 2 ವರ್ಷವಾಯಿತು. ಶಿವಮೊಗ್ಗ ಜಿಲ್ಲೆಗೆ ಏನ್ ಮಾಡಿದ್ದಾರೆ? ಟೀಕೆ ಟಿಪ್ಪಣಿ ಮಾಡಿಕೊಂಡು ಬಿಜೆಪಿಗೆ ಬೈಯೋದಲ್ಲ ಎಂದು ಮಾಜಿ ಸಚಿವ ಹರತಾಳು ಹಾಲಪ್ಪ ಹೇಳಿದ್ದಾರೆ. ಶಿವಮೊಗ್ಗದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತಾಡಿದ್ದಾರೆ. ಮಾತೆತ್ತಿದ್ರೆ ಹಾಲಪ್ಪನ ವಿರುದ್ಧ ಮಾತಾಡ್ತಾರೆ. 45,000 ಓಟ್ನಿಂದ ಗೆದ್ದಿದ್ದೀನಿ ಅಂತ ಹೇಳ್ತಾರೆ. ಸೋತಿರೋರು ನಾವು ಹೋರಾಟ ಮಾಡ್ತಾ ಇದ್ದೀವಿ, ಗೆದ್ದಿರೋರು ಏನ್ ಮಾಡ್ತಾವ್ರೆ ಎಂದು ನೇರವಾಗಿ ಪ್ರಶ್ನೆ ಹಾಕಿದ್ದಾರೆ.
ಸಚಿವರು ಮಧು ಬಂಗಾರಪ್ಪನವರು ಏನೇನೋ ಪ್ರಲಾಪ ಮಾಡ್ತಿದ್ದಾರೆ. ಏನು ಮಾತಾಡ್ತಾರಂತ ಅವ್ರಿಗೆ ನೆನಪಿದೆಯೋ ಜ್ಞಾನ ಇದೆಯೋ ನಂಗೆ ಅರ್ಥ ಆಗ್ತಾ ಇಲ್ಲ. ಅವರೊಬ್ಬ ಪ್ರಬುದ್ಧ ಹೆಸರಾಂತ ರಾಜಕಾರಣಿಯ ಮಗ. ಅವರು ಮಾತಾಡೋದು ತುಂಬ ಒಂಥರ ಏನೋ ಅಸಹ್ಯ ಅನ್ನಿಸ್ತಾ ಇದೆ, ಅಥವಾ ಪ್ರಬುದ್ಧತೆ ಏನೂ ಇಲ್ವೇನೋ ಅಂತ ಅನ್ನಿಸ್ತಾ ಇದೆ. ಇಲ್ಲ ಅನ್ನೋದು ಪ್ರೂವ್ ಮಾಡ್ತಾ ಇದ್ದಾರೆ ಪದೇ ಪದೇ. ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ಜಿಲ್ಲೆಯ ಆಡಳಿತವನ್ನು ನಡೆಸಬೇಕು, ಅಧಿಕಾರಿಗಳನ್ನು ಹಿಡಿತದಲ್ಲಿ ಇಟ್ಕೋಬೇಕು, ಆ ಮೂಲಕ ಮುಖ್ಯವಾಗಿ ರೈತರಿಗೆ ರಕ್ಷಣೆ ಕೊಡಬೇಕು, ಸುಗಮವಾಗಿ ಕಾನೂನು ಸುವ್ಯವಸ್ಥೆ ನಡೀಬೇಕು, ಇನ್ನು ಉಳಿದಿದ್ದ ಅಭಿವೃದ್ಧಿ ಕೆಲಸಗಳ ಕಡೆ ಗಮನ ಕೊಡಬೇಕು. ಮತ್ತು ಹೇಳಿ ಕೇಳಿ ಇದು ಹೋರಾಟದ ಜಿಲ್ಲೆ, ವಿದ್ಯಾವಂತರ ಜಿಲ್ಲೆ, ತಿಳುವಳಿಕೆ ಇರೋರ ಜಿಲ್ಲೆ. ನಾನು ಭಾಳ ವಿವರಗಳಿಗೆ ಹೋಗಲ್ಲ. ರೈತ ಸಂಘ ಹುಟ್ಟಿದ್ದಿಲ್ಲಿ, ಅದಕ್ಕೆ ಎಲ್ಲಕ್ಕಿಂತ ಸೋಷಲಿಸ್ಟ್ ಹೋರಾಟ ಹುಟ್ಟಿದ್ದಿಲ್ಲಿ, ಕಾಗೋಡು ಚಳುವಳಿ ಹುಟ್ಟಿದ್ದಿಲ್ಲಿ, ದಲಿತ ಸಂಘರ್ಷ ಸಮಿತಿ ಹುಟ್ಟಿದ್ದಿಲ್ಲಿ, ಮತ್ತು ನಮ್ಮ ರೈತ ಸಂಘ ಹೇಳಿದೆ ನಾನು. ಅದೇ ರೀತಿ ನಾವು ಈಗಿರುವ ರಾಜಕೀಯ ಪಕ್ಷ ನಾವು BJP ಪರಿವಾರ ನಮ್ಮ ರಾಜ್ಯದ ಮಟ್ಟಿಗೆ ದೇಶದಲ್ಲೆಲ್ಲ ಇತ್ತು, ಇದೆ, ಇತ್ತು. ಅದು ಕೂಡ ಇಲ್ಲಿ ಪರಿಣಾಮಕಾರಿಯಾಗಿ ಈ ರಾಜ್ಯದಲ್ಲಿ ಆ ಹೋರಾಟಗಾರ ನಾನು ಅಂತ ಹೇಳಿ ಕಂಬಳಿ ಹಾಕ್ಕೊಂಡು 2 ಸಾರಿ ಪಾದಯಾತ್ರೆ ಸೊರಬದಿಂದ ಶಿವಮೊಗ್ಗದವರೆಗೂ ಮಾಡಿದ್ದನ್ನು ನೋಡಿದ್ದೇನೆ. ಸೋತಾಗ ಸಹಜವಾಗಿ ಮಾಡಬೇಕು ಅದನ್ನ, ವಿರೋಧ ಪಕ್ಷ ಇದ್ದಾಗ ಮಾಡಿದ್ದಾರೆ. ಆದರೆ ಅಧಿಕಾರದಾಗಿದ್ದಾಗ ಏನು ಮಾಡ್ತಿದ್ದಾರೆ? ಅಧಿಕಾರ ತಮ್ಮ ಕೈಲೇ ಬಂದಾಗ ಆಡಳಿತವನ್ನು ಹೇಗೆ ಮಾಡ್ತಾರೆ ಜಿಲ್ಲೆಯಲ್ಲಿ? ಇವ್ರ ಜಿಲ್ಲೆಯ ನಿಯಂತ್ರಣ ಏನಾದರೂ ಇವ್ರ ಕೈಲಿ ಇದೆಯೋ ಇಲ್ವೋ ಡೌಟು, ತುಂಬ ಅನುಮಾನ ಮತ್ತು ಇಲ್ಲ. ಇದಕ್ಕೆ ಉದಾಹರಣೆ, ರೈತರಿಗೆ ರಕ್ಷಣೆ ಕೊಡಬೇಕು. ಈಗಾಗಲೇ ಸುದ್ದಿ ಆಗಿಬಿಟ್ಟಿದೆ ತಮ್ಮಲ್ಲೂ ಕೂಡ. ರೈತರು ಇದೆ ಶಿವಮೊಗ್ಗ ಜಿಲ್ಲೆ ಚಿತ್ರಶೆಟ್ಟಿಹಳ್ಳಿಲಿ ಶರಾವತಿ ಮುಳುಗಡೆ ರೈತ ನಿಡುಗೋಡು ರಾಮಪ್ಪ ಅಂತ ಮತ್ತು ಅವ್ರ ಮಗ ಸುಧಾಕರ ಅಂತ ಇಲ್ಲೆಲ್ಲ ಓಡಾಡ್ತಾನೆ ಎಲ್ಲರ ಜೊತೆಗೂ. ಆ್ಯಕ್ಚುಲಿ ಅವ ರಾಮಪ್ಪ ಕಾಂಗ್ರೆಸ್ಸೇ, ಮಗ ಸ್ವಲ್ಪ ನಮ್ಮ ಜೊತೆಗೆ ನಿಮ್ಮ ಜೊತೆಗೆ ಎಲ್ಲರ ಜೊತೆಗೆ ಓಡಾಡ್ತಾನೆ ಪೇಟೆಯಲ್ಲಿ. ಸ್ವಲ್ಪ ವಿದ್ಯಾವಂತ ಹುಡುಗ. ಅವ್ರದ್ದು 350 ಅಡಿಕೆ ಗಿಡನ ಕಡಿದು ಬಂದಿದ್ದಾರೆ, ಕಿತ್ತಾಕಿ ಬಂದಿದ್ದಾರೆ ಅರಣ್ಯ ಇಲಾಖೆ. ಶರಾವತಿ ಮುಳುಗಡೆ ರೈತರು ಮತ್ತು ಅನೇಕ ನ್ಯಾಯಾಲಯಗಳಲ್ಲಿ, ಬೇರೆ ಬೇರೆ 2-3 ನ್ಯಾಯಾಲಯಗಳಲ್ಲಿ ಕೂಡ ಆದೇಶವನ್ನು ತೆಗೆದುಕೊಂಡಿದ್ದಾರೆ. ಅಂಥ ಮುಳುಗಡೆ ರೈತರಿಗೆ ರಕ್ಷಣೆ ಕೊಡೋಕ್ಕಾಗ್ತಾ ಇಲ್ಲ. ಬರೀ ಶಿವಮೊಗ್ಗ ನಗರದ 10, 12, 18 ಕಿಲೋಮೀಟ್ರ್ ಆಗ್ತದೆ. 18 ಕಿಲೋಮೀಟ್ರ್ ದೂರದಲ್ಲಿ ಈ ಕೆಲಸ ನಡೆದಿದೆ. ಉಸ್ತುವಾರಿ ಸಚಿವರು ಏನು ಮಾಡ್ತಿದ್ದಾರೆ? ಇವರು ಕಂಬಳಿ ಹಾಕೊಂಡು ಪಾದಯಾತ್ರೆ ಮಾಡಿದ್ದು ಏನಾಯಿತು? ಸಾಗರ ತಾಲೂಕಿನ ಕೆರೋಡಿ ಅಂತ ಸರ್ವೆ ನಂಬರ್ 11 ಪಡವಗೋಡು ಗ್ರಾಮ ಪಂಚಾಯತಿಲಿ ಹಿರಳೆ ಬಡಿಗೇರ ತಿಮ್ಮಪ್ಪ ಅಂತ ಅವನು ಶುಂಠಿ ಕಿತ್ತು ಹಾಕ್ಯಾರ ಮೊನ್ನೆ. ಈಗ ಹೋಗ್ತೀವಿ ಇವತ್ತು, ನಾನು ಭೇಟಿ ಕೊಡ್ತೀನಿ, ನಾಳೆ ಭೇಟಿ ಕೊಡ್ತೀನಿ, ಎಲ್ಲರೂ ಹೋಗ್ತೇವೆ. ಶುಂಠಿ ಬೆಳೆದಿದ್ದನ್ನು ಶುಂಠಿ ಕಿತ್ತು ಹಾಕಿದ್ದಾರೆ. ಶುಂಠಿ ನಡವರಿಗೆ ಏನು ಮಾಡ್ತಿದ್ರು ಅರಣ್ಯ ಇಲಾಖೆಯವರು? ಇದೊಂದು ಕಡೆ ಇರಲಿ. ಹೀಗೆ ಸಾಗರ ತಾಲೂಕಿನಲ್ಲಿ ನಡೆದಿದೆ. ಹಿಂದೆ ಹೇಳಿದ್ದೆ ನಾನು, ಸಾಗರ ತಾಲೂಕಲ್ಲೇ 7 ಜನ ರೈತರು 13 ದಿನ ಜೈಲಲ್ಲಿದ್ದರು. ಈ ಉಸ್ತುವಾರಿ ಸಚಿವರು, ಅಲ್ಲಿಯ ಶಾಸಕರ ಈಗಿನ ಆಡಳಿತದಲ್ಲಿ ಅನೇಕ ಸಲ ಮುಂದೆ ಹಿಂದೆ ಕೂಡ ಹೇಳಿದ್ದೆ. ಅದಲ್ಲದೆ ಹೊಸನಗರ ತಾಲೂಕಿನ ಹೊಸವೇಲಿ ಅಡಿಕೆ ಮರ ಗಂಡು ಬಿಟ್ಟವು, ಫಲ ಬರ ಅಡಿಕೆ ಮರವನ್ನು ಕಡಿದ್ರು. ಅದು ಕೂಡ ತಮ್ಮ ಮಾಧ್ಯಮದಲ್ಲಿ ಬಂದಿದೆ. ಜಿಲ್ಲಾ ಉಸ್ತುವಾರಿ ಸಚಿವರು ಏನು ಮಾಡ್ತಿದ್ದಾರೆ? ಹೊಸನಗರ ತಾಲೂಕಿನ ಹೊಸವೆ ಅಡಿಕೆ ಗಿಡ ನೆಟ್ಟು ಅದು ಬುಡ ಬಿಟ್ಟು ಅಂತ ಹೇಳ್ತೀವಿ ನಾವು. ಇಲ್ಲೆಲ್ಲ ರೈತರು ತಾವು ಇದ್ರ ಗೊತ್ತಾಗುತ್ತೆ ಬುಡ ಬಿಡೋದು ಅಂತ. ಬುಡ ಬಿಟ್ಟಿಯವು ಅಡಿಕೆ ಮರ ಪರವಾಗಿಲ್ಲ, ತೋಟ ಬಂದಿದೆ ಅಂತೀವಿ, ಗಂಡು ಬಿಟ್ಟು ಅಂತ. ಹಾಗೆ ಫಸಲು ಬರೋ ಅಡಿಕೆ ಮರ ಕಡಿದ್ರು. ಉಸ್ತುವಾರಿ ಸಚಿವರು ಏನು ಮಾಡ್ತಿರು? ಅದೇನಾದ್ರು ಹೇಳಿದ್ರು ಕೂಡ ಒಂದು ಉಡಾಫೆ ಮಾತಾಡ್ತಾರೆ. ಈ ಹಿಂದೆ ಒಮ್ಮೆ ನಾನು ಹೇಳಿದೆ, 13 ದಿನ ಜೈಲಲ್ಲಿ ಇಟ್ಟಿದ್ರು ರೈತರನ್ನ. ಇವರು ಪುಣ್ಯಾತ್ಮ ಬಂಗಾರಪ್ಪನವ್ರ ಕ್ಷೇತ್ರದಲ್ಲಿ ಗೆದ್ದು ಮಗನಾಗಿ, ಅವರ ಮಗನಾಗಿ ಇವರು ಕ್ಲಬ್ಗಳನ್ನು ನಡೆಸ್ತಿದ್ದಾರೆ. 5 ಕ್ಲಬ್ಗಳು ನಡೀತಿದ್ದಾವೆ, ನಡೆಸ್ತಾರೆ ಅನ್ನೋಕ್ಕೆ ನಡೀತಿದ್ದಾವೆ ಅವ್ರ ಕ್ಷೇತ್ರದಲ್ಲಿ. ನಡೆಸ್ತಾರೆ ಅಂದರೆ ತಪ್ಪಾಗ್ತದೆ. 5 ಕ್ಲಬ್ಗಳು ಹೊಸದಾಗಿ ಹಿಂದೆ ಇರಲಿಲ್ಲ. ನಾನು ಅಲ್ಲಿ 4 ವರ್ಷ MLA ಆಗಿದ್ದೆ, ಅವರ ಅಣ್ಣ MLA ಆಗಿದ್ದರು 4 ಬಾರಿ. ದೊಡ್ಡ ಸಾಹೇಬರು ಬಂಗಾರಪ್ಪನವರು 7 ಸಾರಿ MLA ಆಗಿದ್ದರು, 4 ಬಾರಿ MP ಆಗಿದ್ದರು. ಕಾರ್ಯಕ್ಷೇತ್ರ ಸೊರಬನೇ ಆಗಿತ್ತು, ಕ್ಲಬ್ಗಳು ಇರಲಿಲ್ಲ. ಈಗ 5 ಕ್ಲಬ್ಗಳಿದ್ದಾವೆ. ಆ ಕ್ಲಬ್ಗಳು ಬಂದ್ ಮಾಡಿಸಪ್ಪ. ಮತ್ತು ಅದೇನು ಪಟ್ಟಣ ಅಲ್ಲ, ನಗರ ಅಲ್ಲ, ಮನರಂಜನೆಗೆ ಹೋದರೆ ಸಂಜೆ ಹೊತ್ತಿಗೆ ಕೂತ್ಕೊಳ್ತಾರೆ. ಇಲ್ಲಿ ಯಾವುದೋ ನಿಮ್ಮದು ಸಿಟಿ ಕ್ಲಬ್ಬು, ಇನ್ಯಾವುದೋ ಕ್ಲಬ್ಬು, ಸೆಂಚುರಿ ಕ್ಲಬ್ ಎಲ್ಲ ದೊಡ್ಡ ದೊಡ್ಡ ಊರಲ್ಲಿ ಇರೋದು ಕೇಳಿದ್ದೀವಿ ನಾವು, ಇರ್ತಾವೆ. ಆದರೆ ಸೊರಬದಲ್ಲಿ ಯಾವುದೋ ಒಂದು ಪಟ್ಟಣ ಪಂಚಾಯಿತಿ ಇಲ್ಲ, ಬರೀ ಪಟ್ಟಣ ಪಂಚಾಯಿತಿ ಅಷ್ಟೇ, ಒಂದು ಪುರಸಭೆ ಇಲ್ಲ. ಈಗೊಂದು ಪುರಸಭೆ ಅಂತ ಮಾಡಿದ್ದಾರೆ, ಇನ್ನೂ ಅದು ಪೂರ್ಣ ಪ್ರಮಾಣದಲ್ಲಿ ಆಗಿಲ್ಲ. ಅಂಥ ಹಳ್ಳಿಗಳ ತಾಲೂಕಿನಲ್ಲಿ ಕ್ಲಬ್ಗಳು ನಡೆಸ್ತೀರಿ ಅಂತ ಒಂದು ತಮ್ಮ ಮೂಲಕ ಮತ್ತು ನಮ್ಮ ಕಾರ್ಯಕರ್ತರ ಸಭೆಯಲ್ಲಿ ಹೇಳಿದ್ದೆ. ಅದಕ್ಕೆ ಉತ್ತರ ಏನು ಇವ್ರದ್ದು? ಹಿಂಗೆ ಕೈ ಹಿಂಗೆ ಹಿಂಗೆ ಮಾಡಿ ಹುಷಾರ್ ಅಂಥೇಳಿ ಹೆದರಿಸಿ, ಮತ್ತೆ ನಾನು 48,000 ಓಟಾಗಿ ಗೆದ್ದಿದ್ದೀನಿ. ಹೌದು, ಗೆದ್ದಿದ್ದೆ, ಯಾರಿಲ್ಲ ಅಂದರೆ ಅದಕ್ಕೆ ನೀವು ಕ್ಲಬ್ ಬಂದ್ ಮಾಡ್ಸಪ್ಪ, ಅಷ್ಟೊಂದು ಸಪೋರ್ಟ್ ಮಾಡ್ಯಾರ ಅಂತ ಹೇಳಿದ್ದು. 48,000 ಓಟಾಗಿ ಗೆದ್ದಿದ್ದೀನಿ, ಅವ ಹಾಲಪ್ಪ ಅಲ್ಲಿ ಸೋತೇನೆ, ಅಲ್ಲಿ ಹೋಗಿ ಕೇಳಕ್ಕೆ ಹೇಳಿ, ಅಲ್ಲಿ ಉತ್ತರ ಸೋತಲ್ಲಿ ಅಂತ ಕೇಳೋದಿದೆ, ಹೋರಾಟ ಮಾಡ್ತೀವಿ. ಗೆದ್ದೋರು ಏನು ಮಾಡಬೇಕು? ಪುಣ್ಯಾತ್ಮ ಬಂಗಾರಪ್ಪನವ್ರ ಕ್ಷೇತ್ರ, ಅವ್ರ ಅಣ್ಣ ಕುಮಾರ್ ಬಂಗಾರಪ್ಪನ ಕ್ಷೇತ್ರ, ಅಲ್ಲಿ ಕ್ಲಬ್ ನಡೆಸ್ತೀವಿ ಅಂದರೆ ಹಾಲಪ್ಪ 28,000 ಓಟಕ್ಕೆ ಅಲ್ಲ ಸೋತಿಯಾನೆ, 16,000 ಅವನು ಅಲ್ಲಿ ಸೋತಿದ್ದಾನೆ, ನಾನು 48,000 ಗೆದ್ದಿ. ನಾನು ಇದೊಂದು ಉತ್ತರವಾ ತಮಗೆ ಕೇಳಿದ್ದಾರೆ, ನಾನು ನೋಡಿದೆ ನಿನ್ನೆ, ತಮಗೆ ಕೇಳಿದ್ದಾರೆ ಮಾಧ್ಯಮ ಸ್ನೇಹಿತರಿಗೆ. ಇದು ಒಬ್ಬ ಪ್ರಬುದ್ಧ ವಿದ್ಯಾಮಂತ್ರಿ, ಶಿಕ್ಷಣ ಸಚಿವನ ಬಾಯಲ್ಲಿ ಬರ್ತಕ್ಕಂಥ ಮಾತಾ. 40,000 45,000 ಗೆದ್ದುಬಿಟ್ರೆ ಕ್ಲಬ್ಗಳನ್ನ ನಡೆಸ್ಬೋದು ಹಳ್ಳಿ ಹಳ್ಳಿಲಿ. 5 ಕ್ಲಬ್ ನಡೀತಿದ್ದಾವೆ ಸ್ನೇಹಿತರೆ. ಇದನ್ನು ಕೇಳಿದ್ರು ಕೂಡ ಏನೇನೋ ಉತ್ತರ ಹೇಳ್ತಾರೆ. ಹಾಲಪ್ಪನ ಇತಿಹಾಸ, ನನ್ನ ಇತಿಹಾಸ ಏನಿದೆ, ನಾವು ಇನ್ನೂ ಬರೀ ಒಂದು 60 ವರ್ಷದವ, 100 ವರ್ಷದ ರಾಜಕಾರಣಿಗಳಿದ್ದಾರೆ. ಇವ್ರದ್ದು ಇತಿಹಾಸ ನಮ್ಗೆ ಸ್ವಲ್ಪ ಗೊತ್ತಿದೆ. ನನ್ನ ಇತಿಹಾಸ ಬಿಚ್ಚ ಕೇಳಿ, ತಿಳ್ಕೊಳಕ್ಕೆ ಹೇಳಿ ತಮಗೆ, ಇವ್ರದ್ದೊಂಚೂರು ತಿಳ್ಕೊಳ್ಳಿ ದಯವಿಟ್ಟು.